ಎಷ್ಟು ಕಡಿಮೆ ಅದು. ಆಮೇಲೆ ಹೇಳಿದ್ರು ಅವ್ರು, ಅಚ್ಚೆ ದಿನ ಬರ್ತದೆ. ಯಾವಾಗ ಬಂತ ಅಚ್ಚೆ ದಿನ ಹೇಳ್ತಿದ್ರಲ್ಲ, ಮೊದಲು ನಾವು ಹೇಳ್ತಿದ್ವಿ ಅವ್ರು ಕೇಳ್ಕೊಂಡು, ನಾವು ಅವ್ರನ್ನ ಕೇಳಿ ಕಿಸ್ನು ಹೊಡೆದೇವು ಹಂಗ ನಾವು ಏನು ಮಾಡೋದು ಮತ್ತೆ ನಾವು ಇದ್ದೀವಿ ಅಂದ್ಕೂಡ್ಲೆ ಮತ್ತೆ ಹಂಗ ಹೊಡಿಲಿಲ್ಲ ಅಂದ್ರೆ ಮತ್ತೆ ಕಟ್ ಮಾಡ್ತಾರೆ. ಈಗ ನೋಡಿದ್ರಿಲ್ಲ ಎಷ್ಟು ಮಂದಿನ ಕಟ್ ಮಾಡಾಕತ್ತಾರ. ಈಗ ನೋಡಿ ಸದಾನಂದ ಗೌಡ್ರು ಕಟ್ ಮಾಡಿ ಒಂದು ಕೇಳ್ತೇನೆ, ಈಶ್ವರಪ್ಪ ಏನ್ ತಪ್ಪು ಮಾಡಿದ್ದ? ಈ ಯಡಿಯೂರಪ್ಪ ಈಶ್ವರಪ್ಪ ಕೂಡಿ ನಲವತ್ತು ವರ್ಷ ಪಕ್ಷ ಕಟ್ಟಿದವ್ರು. ಯಡಿಯೂರಪ್ಪನ ಮಕ್ಕಳಿಗೆ ಟಿಕೆಟ್ ಬೇಕು, ಯಡಿಯೂರಪ್ಪನ ಮಕ್ಕಳಿಗೆ ಲೋಕಸಭಾ ಬೇಕು, ರಾಜ್ಯಾಧ್ಯಕ್ಷ ಬೇಕು. ಆದ್ರೆ ಈಶ್ವರಪ್ಪನ ಮಗ ಈಶ್ವರಪ್ಪನ ಕಟ್ ಮಾಡಿದ್ರು, ನಾನು ಕಟ್ ಮಾಡಿದ್ರು ಅಂತ ನಿಮ್ಗೆ ಮೊದಲೇ ಗೊತ್ತೈತಿ. ಹಿಂಗೆ ಯಾರ್ಯಾರು ಒಂದ್ಸಲ ಹಿಂಗೆ ಸುತ್ತ ಹಾಸರ್ ನೀವು. ಈ ಬಿಜೆಪಿ ಒಳಗೆ ವ್ಯವಸ್ಥೆ ಹೆಂಗ್ ನಡೆದೈತಂದ್ರೆ, ಆ ಕರಡಿ ಸಂಗಣ ಹಗಲ ರಾತ್ರಿ ಓಡಾಡ್ತಿರ್ತದ. ಒಟ್ಟ ಕೆಲಸ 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 ಅಂತ ಕನಿಷ್ಠ ಕೆಲಸ, ಎದುರು ಕಾಣಿಸ್ತದ ಕೆಲಸ. ಅದನ್ನ ಭಾಳ ಕಟ್ ಮಾಡಿ ಮಾಡಿ ಕೇಳಿ ಸಂಗಣ ಹಿಂಗ್ಯಾಕೆ ಆತು ಅಂತ, ಒಟ್ಟ ಕೆಲಸ ಮಾಡೋರಿಗೆ ಕೆಲಸ ಇಲ್ಲ ಮ ನೋಡಿ ಏನ್ ಮಾಡ್ತಾರೆ, ಒಟ್ಟ ಬಿಡಾಕ ನಮ್ಗೆ ಏನಾಗೈತಿ, ಬಿಡಾಕು ಬರೋದಾಗೈತಿ, ಹಿಡ್ಯಾಕು ಬರೋದಾಗೈತಿ. ಆಮೇಲೆ ಅಂತ ಒಮ್ಮೆ ಶೆಟ್ರ್ ಮೊದಲು ಕಟ್ ಮಾಡಿ, ಶೆಟ್ರ್ ಕಟ್ ಮಾಡಿದ್ಮೇಲೆ ಮತ್ತೆ ಅದಕ್ಕೇನೋ ಬಾಲ್ ಚಿಗಿರಿದಂಗೆ ಆತವ್ರು. ಮತ್ತೆ ಹೋದ್ ಈಗ ಹೋದ್ಮೇಲಂತ ಈಗ ತಾನು ಬೆಳಗಾವ್ ಹೋಗ್ರ. ಈ ಬೆಳಗಾವಿ ಶೆಟ್ರ್ ಹಾಕ್ಸ್ಬಿಡ್ತಾರ ಅನಿಸ್ತದೆ ನಿಮಗೆ? ಅಂದ್ರೆ ಬೆಳಗಾವ್ ನಕ್ಕಿ ಗೆಲ್ತೀವಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೆಳಗಾವಿ ಗೆಲ್ತೀವಿ. ಶೆಟ್ಟರಿಗೆ ವಾಪಸ್ ಮತ್ತೆ ಎಲ್ಲಿ ಅವ್ರು ಹುಬ್ಬಳ್ಳಿ ಕಳ್ಸೋದೈತಿ, ಇಲ್ಲಿ ನಿಪ್ಪಾಣಿಯವ್ರನ್ನ ನಿಪ್ಪಾಣಿಗೆ ಅಲ್ಲಿ ಇರ್ಬೇಡ ಅಂತ ಹೇಳೋದು. ವೈದ್ಯಗಳು ಶವ ಮಾಡ್ಕೋತ ಮಾಡ್ಕೋತ ಇಲ್ಲೇ ಇರಲಿ ನೀವು. ಯಾಕಂತಂದ್ರೆ ಈಗ ಅದ್ರ ಬಗ್ಗೆ ಈಗ ಚರ್ಚೆ ಬೇಡ, ಬರ್ಲಿ ಮುಂದೆ ಚುನಾವಣೆ ಬಂದಾಗ ಆಯ್ತು ಬೇಡ. ನಿಪ್ಪಾಣಿ ಎಕ್ಸಮ್ ಅದು ತಾಲೂಕದಾಗಲ್ಲ, ಎರಡು ಕಡೆ ಅದಾವ ಮನಿ, ಒಂದು ದೊಡ್ಡದಾಗ ಒಂದು ನಿಪ್ಪಾಣಿ ತಾಲೂಕಾಗ, ಮತ್ತೆ ಎಕ್ಸಮ್ದಾಗ ಒಂದು ಐತಿ. ಯಾವ್ದು ಅನುಕೂಲ ಆಗೈತೆ ಅಲ್ಲಿ ಇರಲಿ, ಅವ್ರು ಅದ್ರ ತೊಂದರೆ ಇಲ್ಲ. ಈಗ ಅದ್ರ ಬಗ್ಗೆ ಎಲ್ಲ ಚರ್ಚೆ ಏನು ಚುನಾವಣೆ ಸಾರ್ವಜನಿಕ ಸಭೆ ಪ್ರಾರಂಭ ಆದ್ಮೇಲೆ ಹೋಗೋಣ. ಆದ್ರೆ ಇವತ್ತು ನಾವು ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೆ ನಾನು ಅತ್ಯಂತ ವಿನಂತಿ ಕೇಳ್ಕೊತೀನಿ. ಸತೀಶ್ ಜಾರಕಿಹೊಳಿ ಅವರದ್ದು ಒಂದು ನನ್ನ ಮೇಲೆ ಒಂದು ಭರವಸೆ ನಿಮ್ಗೆಲ್ಲರಿಗೂ ಗೊತ್ತು. ಸತೀಶ್ ಜಾರಕಿಹೊಳಿ ಅವರದ್ದು ನನ್ನ ಸ್ನೇಹ, ನನ್ನ ರಾಜಕಾರಣ, ನನ್ನ ಚುನಾವಣೆಯ ನಿಂದಕ್ಕಿಂತ ಪೂರ್ವದಲ್ಲೇ ಪ್ರಥಮ ಬಾರಿಗೆ ಅವರು ವಿಧಾನ ಪರಿಷತ್ ನಿಂತಾಗ ಅವಾಗ ಇಪ್ಪತ್ನಾಲ್ಕು ತಾಸಿನೊಳಗೆ ಸತೀಶ್ ಜಾರಕಿಹೊಳಿ ಅವರು ಇಲೆಕ್ಷನ್ ಮಾಡಿದ್ರು. ನಿಮ್ಗೆ ಭಾಳ ಮಂದಿ ಗೊತ್ತಿರಬೇಕು. ಮ್ಯಾನ್ ಮುಂಜಾನೆ ಏಳು ಶುರು ಮಾಡಿದ್ರು, ಮುಂಜಾನೆ ಎಂಟರೊಳಗೆ ಅವತ್ತು ಲಖನ್ ಜಾರಕಿಹೊಳಿ ಅವರು ತಗೊಂಡು ಇಪ್ಪತ್ನಾಲ್ಕನೇ ತಾಸಿನೊಳಗೆ ಅವ್ರು ಇಲೆಕ್ಷನ್ ಮುಗಿಸಿದ್ರು. ಅವತ್ತು ಹಿಡ್ಕೊಂಡು ಇವತ್ತಿನ ತನಕ ಸತೀಶ್ ಜಾರಕಿಹೊಳಿ ಅವರಿಗೆ ನನಗೆ ಅತ್ಯಂತ ಆತ್ಮೀಯತೆ ಸ್ನೇಹ, ನಮ್ಮನ್ನ ಬೆಸಿಗೆ ಅವತ್ತು ಹಿಡಿದು ಇವತ್ತು ಇದೆ. ಅದ್ರ ಬಗ್ಗೆ ಯಾವುದೇ ಥರದ ಅನುಮಾನಗಳು ಬೇಡ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅವರ ಅಪೇಕ್ಷೆ ಏನಪ್ಪ ಅಂತಂದ್ರೆ, ಅವ್ರ ಮೈಂಡ್ ನನಗೆ ಕೇಳಿದ್ರು, ನಮ್ಮ ಹಿಂದಿನ ಲೋಕಸಭಾ ಚುನಾವಣೆ ಈಗ ನಡೀತಾ ಇದೆ, ಹಿಂದಿನ ವಿಧಾನಸಭೆ ಚುನಾವಣೆ ಒಳಗೆ ನೀವೆಷ್ಟು ಡಿಫರೆನ್ಸ್ ಆಗಿತ್ತು ಅಂತ ಹೇಳಿದ್ರೆ ಅವರು ಹೇಳಿ ನಾನು ಎಪ್ಪತ್ತಾರು ಸಾವಿರ ಡಿಫರೆನ್ಸ್ ಐತಿ.
ಈ ಸರಿ ಕೆಟ್ಟ ಆಗ್ಬೋದು ಅಂತ ಕೇಳಿದಾಗ ನಾನು ಅವ್ರಿಗೊಂದು ಭರವಸೆ ಕೊಟ್ಟಿದ್ದೆ. ಹೋದ ಸಲ ಎಪ್ಪತ್ತಾರು ಸಾವಿರ ಏನು ಡಿಫರೆನ್ಸ್ ಆಗಿತ್ತು, ಈಗ ಈ ಪಂಚ ಗ್ಯಾರಂಟಿ ಬಂದ ಮೇಲೆ ಅಂತ ಬಹಳಷ್ಟು ಜನರಿಗೆ ಅನುಕೂಲವಾಗಿದೆ ಮತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ಪ್ರಾರಂಭ ಆಗಿದೆ. ಆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನೋಡಿಕೊಂಡು ನನಗನ್ಸುತ್ತೆ ಈ ಸರಿಗ ಈ ಚುನಾವಣೆ ಒಳಗೆ ಎಪ್ಪತ್ತಾರು ಬದಲಿ ಎಂಬತ್ತು ಸಾವಿರ ಮತಗಳ ಅಂತರವನ್ನು ಗೆಲ್ಲಿಸುವಂತ ಕೆಲಸ ನಮ್ಮ ಕ್ಷೇತ್ರದ ಜನ ಮಾಡ್ತಾರೋ ಆ ಥರದ ನೀವು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ಆ ಥರದಿಂದ ಸಿದ್ಧತೆ ಮಾಡ್ಕೋಬೇಕಾದ್ರೆ ಈಗ ಬಂದಿರತಕ್ಕಂಥವ್ರು ಇವತ್ತು ಹಿಡ್ಕೊಂಡು ನೀವು ಬೂತ್ ಕಮಿಟಿಗಳನ್ನು ಮಾಡಬೇಕು. ಬೂತ್ ಕಮಿಟಿಯಲ್ಲಿರ್ತಕ್ಕಂಥ ಪೇಜ್.